ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನು ವಿಡಿಯೋ ಹಾಕ್ತಕ್ಕಂಥ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ಪೂರ್ತಿ ವಿಡಿಯೋವನ್ನು ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳ್ಕೊಳ್ಳಿ, ನೀವು ಕೂಡ ತಿಳ್ಕೊಳ್ಳಿ. ಇನ್ನು ಯಾರೋ ಏನೋ ಬಿಡ್ತಾ ಇದ್ದಾನೆ, ಏನೋ ಹೇಳ್ತಾ ಇದ್ದಾನೆ ಅಂತೇಳಿ ಯಾರು ಕೂಡ ತಿರಸ್ಕಾರ ಮಾಡಬೇಡಿ. ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ಜನಸಾಮಾನ್ಯನೂ ಮಾಡಲೇಬೇಕು. ಆಗಲೇ ಈ ಸಮಾಜ ಉದ್ಧಾರ ಆಗೋದು, ಇಲ್ಲ ಅಂತಂದ್ರೆ ಉದ್ಧಾರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಂತಂದ್ರೆ ಇದು ಪಾರಂಪರಿಕವಾಗಿ ಇದೇ ರೀತಿಯಾಗಿ ಭ್ರಷ್ಟಾಚಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಯಾವ್ದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಅಂದ್ರೆ KRS party ನೋಡಿ. KRS party ಯಾವ ರೀತಿಯಾಗಿ ಒಂದು ಕೆಲಸ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ, ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಧ್ವನಿ ಎತ್ತಿ ಯಾವ ರೀತಿಯಾಗಿ ಮಾಡ್ತಾ ಇದೆ. ಯಾವುದೇ ಒಂದು ಭ್ರಷ್ಟ ಅಧಿಕಾರಿ ಇರಲಿ, ಅವ್ರಿಗೆ ನೇರವಾಗಿ ಅವ್ರ ಆಫೀಸಿಗೆ ಹೋಗಿ ಅವ್ರ ಮುಂದ್ಗಡೆ ಕೂತ್ಕೊಂಡು ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ಎರಡು ಸಾಪ್ ಹೇಳ್ಬೇಕಾಗ್ತದೆ. ಇವತ್ತು ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪಕ್ಷಗಳಿದೆ. ಇವು ಪಕ್ಷಗಳು ಏನ್ ಮಾಡ್ತಾ ಇದೆ, ಇವ್ರು ನ್ಯಾಷನಲ್ ನ್ಯೂಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಲೆವೆಲ್ಗೆ ಆಗಿರ್ಬೋದು, ಇವರ ಮಟ್ಟದ ಚರ್ಚೆಗಳು ಬಂದಂಥ ಟೈಮಲ್ಲಿ ಹೋರಾಟ ಮತ್ತೊಂದು ಮಾಡ್ತಾರೆ ಹೊರತು ಜನಸಾಮಾನ್ಯರಿಗೆ ಆಗತಕ್ಕಂಥ ಸಣ್ಣ ಪುಟ್ಟ ಘಟನೆಗಳ ಬಗ್ಗೆ ಇವ್ರು ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ತಲೆ ಕೆಡಿಸ್ಕೊಂಡಿರುವಂಥದ್ದು ಯಾವ ಪಾರ್ಟಿ ಅಂತ ಅಂದ್ರೆ ಅದು one and only KRS party ಅನ್ನೋದನ್ನ ನಿಮ್ಮ ಮುಖಾಂತರ ರಾಜಾರೋಷವಾಗಿ ಹೇಳಕ್ ಬಯಸ್ತೇನೆ. ನೋಡಿ, ಇವತ್ತು KRS party ಸೇರ್ಕೊಂಡಿರುವಂಥ ಸೈನಿಕರು ಎಲ್ಲ ಇವತ್ತು ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ನಾನು ನೇರವಾಗಿ ಪ್ರಶ್ನೆ ಮಾಡ್ತೇನೆ, ನಮ್ಮ ಮೇಲೆ ಕೇಸಾದರೂ ಪರವಾಗಿಲ್ಲ ಅಂತೇಳಿ ದಿಟ್ಟ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ಎರಡ್ ಸಾಪ್ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ನೋಡಿ, ಮೊನ್ನೆ ಮಾದಾಕ್ನಳ್ಳಿ ಠಾಣೆಯಲ್ಲಿ ಯಾವ ರೀತಿಯಾಗಿ ಘಟನೆಗಳು ನಡೀತು. ಏನು APMC ಅಂದರೆ ದಾಸನಪುರ APMC ಯಾರ್ಡ್ನಲ್ಲಿ ಆ ರೈತರಿಂದ ಈ ಸುಂಕಗಳನ್ನು ಜಾಸ್ತಿ ಮಾಡ್ತಾರೆ, ದುಪ್ಪಟ್ಟು ಏನು ಕೇಳ್ತಾ ಇದ್ದಾರೆ, ಅವ್ರು ತರುವಂಥ ಒಂದು ರೈಟು, ಇವ್ರು ಕೊಡುವಂಥ ಒಂದು ರೈಟು, ಈ ರೀತಿಯಾಗಿ ಮಧ್ಯ ದಲ್ಲಾಳಿಗಳು ದುಡ್ಡನ್ನು ತಿಂತಾ ಇದ್ದಾರೆ. ಇದಕ್ಕೆ ರೈತ ಹಗಲು ರಾತ್ರಿ ಕಷ್ಟಪಡ್ದು ನೀರು ಬಿಟ್ಟು ಮತ್ತೊಂದು ಎಲ್ಲಾನು ಬೆಳೆದು ಇವನಿಗೆ ತಂದು 3 ಕಾಸಿಗೆ 6 ಕಾಸಿಗೆ ಕೊಟ್ಟು ಇದರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂತಕ್ಕಂಥ ಈ ಬ್ರೋಕರ್ಗಳ ವಿರುದ್ಧ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಅಲ್ಲೇ ಒಂದು ಸ್ವಲ್ಪ ಜನ ಹೋಗ್ತಾರೆ, KRS ಪಾರ್ಟಿಯವರು ಕೂಡ ಹೋಗ್ತಾರೆ, ಧ್ವನಿ ಎತ್ತಾರೆ. ಆದರೆ ಅಲ್ಲಿಂದ ಪೊಲೀಸ್ ಠಾಣೆಯಲ್ಲಿ ಫೋನ್ ಮಾಡಿದಂಥವ್ರು ಬಂದು ಅಲ್ಲಿಗೆ ಏನು ಈ ಮುರಳೀಧರ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಏನಿದ್ದಾರೆ, ಇವರು ಬಂದು ಕರ್ಕೊಂಡ್ಬಂದು ಮಹಿಳೆಯನ್ನ ವಿಡಿಯೋ ಮಾಡ್ತಕ್ಕಂಥ ಮಹಿಳೆಯನ್ನ ದಡ್ಗುಡ್ಕೊಂಡು ಎಳ್ಕೊಂಡು ಅಲ್ಲಿ ಇದ್ದಂಥವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಕರ್ಕೊಂಡು ಹೋಗಿರೋಂಥದ್ದು ಎಷ್ಟು ಮಟ್ಟಿಗೆ ಸರಿ? ನಿಮಗೆ ಯಾವುದಾದ್ರು ಒಂದು ಕಂಪ್ಲೇಂಟ್ ಬಂದಂಥ ಟೈಮಲ್ಲಿ ಯಾವ ರೀತಿಯಾಗಿ ವಿಚಾರಣೆಗಳನ್ನ ಮಾಡಬೇಕು, ಯಾವ ರೀತಿಯಾಗಿ ಜನಸಾಮಾನ್ಯರು ಕೊಟ್ಟಪ್ಪ ನೀವು ಹೆಂಗಿರಬೇಕು, ಜನಸ್ನೇಹಿ ಪೊಲೀಸ್ ಅಂತ ಹೇಳ್ತಾರೆ. ಯಾವ ಜನಸ್ನೇಹಿ ಪೊಲೀಸ್ ಇದು ಮಾಡ್ತಾ ಇದ್ದೀರಾ ನೀವು? ಯಾರ್ರೀ ಇದು ಮಾಡ್ತಾ ಇದ್ದೀರಾ? ಅವ್ರನ್ನ ಕರ್ಕೊಂಬರ್ತಾರೆ ಅಲ್ಲಿಗೆ. ರಘು ಜಣಗೇರ್ ಅವರು ಬಂದು ಮುಖಾಮುಖಿಯಾಗಿ ಮಾತನಾಡ್ಬೇಕಾದ್ರೆ ಅವರು ಕೂಡ ಅವಕ್ಕೆ ಮಾತಾಡಲಿಕ್ಕೆ ಅವಕಾಶನೇ ಕೊಡದೇ ಅವ್ರನ್ನೂ ಕೂಡ ಇದು ಮಾಡ್ತಾರೆ. ರಾತ್ರೋರಾತ್ರಿ ಅವ್ರನ್ನ ಒಳಗಾಕಿ ಹೊಡೆದು ಅಲ್ಲಿ ವಿಡಿಯೋ ಮಾಡ್ತಕ್ಕಂಥ ವ್ಯಕ್ತಿನೂ ಕೂಡ ಓಡಾಡಿಸ್ಕೊಂಡು ಸ್ಟೇಷನ್ ಮುಂದ್ಗಡೆ ಹೊಡಿತೀರಾ ಅಂತ ಅಂದರೆ ಜನಸಾಮಾನ್ಯರು ನಮಗೆ ಪೊಲೀಸರು ಏನಾದ್ರು ನಮಗೆ ಸಮಾಜದಲ್ಲಿ ಅನ್ಯಾಯ ಆದಾಗ ಮತ್ತೊಂದಾದಾಗ ಬಂದು ನಮ್ಮನ್ನ ಬಗೆಹರಿಸ್ತಾರೆ, ಪೊಲೀಸ್ ನಮಗೆ ಆರಕ್ಷಕರು ನಮಗೆ ಒಳ್ಳೇದು ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ರೀತಿಯಾಗಿ ಪೊಲೀಸ್ ಸ್ಟೇಷನ್ ಜನಸಾಮಾನ್ಯರ ಮುಂದೆ ಹೊಡಿತೀರಲ್ಲ, ನೀವೆಲ್ಲರೂ ಸೇರಿಕೊಂಡು ಯಾವ ರೀತಿಯಾಗಿ ಕೆಲಸ ಮಾಡ್ತೀರಾ?
ನೋಡಿ, ಈ ಘಟನೆಗಳನ್ನ ನಡೆದಂಥ ಸಂದರ್ಭದಲ್ಲಿ KRS party ಅವರನ್ನ ರಾತ್ರೋರಾತ್ರಿ ಅವರನ್ನ FIR ಮಾಡಿ ಕೋರ್ಟಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ರಾತ್ರಿ ಹೋಗಿ ಫುಡೀಸ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಂತ ಅಂದ್ರೆ ಒಬ್ಬ ಮನುಷ್ಯನನ್ನ ಏನಾದರೂ ಮಾಡಿ ಟಾರ್ಗೆಟ್ ಮಾಡಿದ್ರೆ ಈ ಅಧಿಕಾರಿಗಳು ಅವರನ್ನ ಸ್ಟೇಷನ್ಗೆ ಮತ್ತೆ ಜೈಲಿಗೆ ಹಾಕ್ತಕ್ಕಂಥ ಸಮಾಧಾನ ಆಗಲ್ಲ. ಯಾಕೆ ಅಂತ ಅಂದ್ರೆ ಇವರಿಗೆ ನೇರವಾಗಿ ಯಾರು ಪ್ರಶ್ನೆ ಮಾಡ್ತಾರೆ ಬೆಳ್ ತೋರಿಸಿ ಅವ್ರಿಗೆ ಸಹಿಸಲ್ಲ. ಯಾಕೆ ಅಂತಂದ್ರೆ ಅವ್ರ ಮೇಲೆ ಸ್ಟಾರ್ ಇರುತ್ತೆ, ಯೂನಿಫಾರ್ಮ್ ಇರುತ್ತೆ, ಅಧಿಕಾರ ಇರುತ್ತೆ. ಇವ್ರ ದರ್ಪ ದುರಹಂಕಾರ ಇವ್ರಿಗೆಲ್ಲನೂ ಕೂಡ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಅಂತಂದ್ರೆ ಕೆಲವೊಂದು ಗ್ರಾಮಾಂತರ ಠಾಣೆಗಳಲ್ಲಿ ಪ್ರತಿಯೊಂದು ಜಿಲ್ಲೆವಾರುಗಳಲ್ಲಿ ಜನಸಾಮಾನ್ಯರನ್ನ ಏನೋ ಒಂಥರ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ ಹೆದರ್ತಾರೆ. ಅಂತಂದ್ರೆ ಓ ಅವ್ರು ಸರಿಲ್ಲಪ್ಪ ಅಷ್ಟು ಮಾಡ್ತಾರೆ ಅಂತ ಅಂದ್ರೆ ಇವ್ರು ಆ ಥರ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ KRS party ಅವರಿಗೆ ನಿಜವಾಗ್ಲೂ ನೀನು ಯಾರೇ ಆಗಿರಲಿ ಜನಸಾಮಾನ್ಯರು ದಯಮಾಡಿ KRS ಪಾರ್ಟಿಗೆ ಒಂದು ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು ಮಾಡಲೇಬೇಕಾಗ್ತದೆ. ಹಲವಾರು ಭ್ರಷ್ಟಾಚಾರಗಳು ನಡೀತಾ ಇದೆ ಕಣ್ರಿ. ಇವತ್ತು ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಅವ್ರು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು. ಹೋಗಿ ಅಲ್ಲಿಂದ ಅವರನ್ನ ಪರಪ್ನಗರಕ್ಕೆ ಜೈಲಿಗೆ ಹಾಕಿದ್ರು ರಾತ್ರೋರಾತ್ರಿ. ಅವ್ರಿಗೆ ಬೇಲಾಯ್ತು, ಈಚೆ ಕಡೆ ಬಂದರು. ಆದರೂ ಕೂಡ ಅವರು ಮತ್ತೆ ವಿರುದ್ಧವಾಗಿ ಏನು ಇವರು ವಿರುದ್ಧವಾಗಿ ಒಂದು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ರು ಸ್ನೇಹಿತರೆ. ಆ ಹೋರಾಟವನ್ನು ದಿಕ್ಕನ್ನು ತಪ್ಪಿಸಿದ್ದಾರೆ. ಅಂತ ಅಂದ್ರೆ ಅಲ್ಲಿ ಬರೆದೋದಂಥವ್ರನ್ನು ಕೂಡ ಮೇಲೆ FIR ಅನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ? ನೀವು ಒಂದು ನಾನು ಈ ರಾಜಕೀಯ ಪಕ್ಷಗಳಿಗೆ ಹೇಳಿದಿರ್ತಕ್ಕಂಥದ್ದು ಒಂದೇನೆ, ನೀವು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದಾತಂತಂದ್ರೆ ನಿಮ್ಮನ್ನ ಎಲ್ಲರೂ ಕೂಡ ಗೌರವಿಸ್ತಾರೆ, ಎಲ್ಲ ಇದು ಮಾಡ್ತಾರೆ. ನೀವು ದುರಾಡಳಿತಕ್ಕೆ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರೆ ಯಾರು ನಿಮ್ಮನ್ನ ಗೌರವಿಸ್ತಾರೆ? ಯಾರು ನಿಮ್ಮನ್ನ ಪ್ರಶ್ನೆ ಮಾಡೋದೇ ಬೇಡವಾ? ಯಾರು ನಿಮ್ಮ ಪ್ರಶ್ನೆ ಮಾಡ್ತಾರೆ ಅವರನ್ನ ಹೋಗಿ ಜೈಲಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಿರಲ್ಲ, ಎಷ್ಟು ಮಟ್ಟಿಗೆ ಸರಿ? ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ಗಳೆಲ್ಲ ಪರ್ಮನೆಂಟ್ ಕೆಲಸದಿಂದ ಕಿತ್ತೆಸಿಬೇಕು ಅನ್ನೋದು ಒಂದು ನಿರ್ಧಾರವನ್ನ ಸರ್ಕಾರಗಳು ಮಾಡಬೇಕು. ಇದು ಯಾವಾಗ ಆಗುತ್ತೆ ಅಂತ ಅಂದ್ರೆ ಜನರೆಲ್ಲ ಒಪ್ಕೊಂಡು KRS ಪಾರ್ಟಿಯನ್ನು ಅಧಿಕಾರಕ್ಕೆ ತಂದಂಥ ಸಂದರ್ಭದಲ್ಲಿ ಈ ಕೆಲಸ ಆಗ್ತದೆ. ಇಲ್ಲ ಅಂತಂದ್ರೆ ಈ ಏನ್ ಪಕ್ಷಗಳಿದೆ ಇವ್ರು ಯಾರು ಕೂಡ ಮಾಡಲ್ಲ. ಇಲ್ಲಿಗೆ ತ್ಯಾಪೆ ಹಾಕೊಂಡು ತ್ಯಾಪೆ ಹಾಕೊಂಡು ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತದೆ. ಇದನ್ನ ಖಂಡಿಸಿ ಮಹಿಳೆ ಆಗೋಕ್ಕೆ ದೂರ ಹೋಗುತ್ತೆ. ಆ ಮಹಿಳೆಯನ್ನ ಏನು ಆ ಇನ್ಸ್ಪೆಕ್ಟರ್ ಎಳ್ಕೊಂಬಂದು ದರ್ಗುಡ್ಕೊಂಡು ಅದು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಒಂದು ಏನು ವೈರಲ್ ಆಗುತ್ತೆ, ಆ ವೈರಲ್ ಆದಂಥ ಟೈಮಲ್ಲಿ ಏನು ನಾಗಲಕ್ಷ್ಮಿ ಮೇಡಮ್ ಅವ್ರು ಇದಾರಲ್ಲ, ಚೌಧರಿ ಅವರು ಇದಾರಲ್ಲ, ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು, ಅವರಿಗೆ ಕೈ ಮುಗಿದು ನಾವು ಹೇಳಬೇಕಾಗ್ತದೆ. ನೋಡಿ, ಅವರು ತಕ್ಷಣ ಒಂದು ಪತ್ರವನ್ನ ಬರೀತಾರೆ. ನಿಜವಾಗ್ಲೂ ಕೂಡ ಇದ್ರಲ್ಲಿ ಕೂಲಂಕುಷವಾಗಿ ತಿಳಿಸಿ ಅಂತೇಳಿ ಪೊಲೀಸ್ ಅಧ್ಯಕ್ಷ ಇವರಿಗೆ ಬರೀತಾರೆ ಸ್ನೇಹಿತರೆ. ತನಿಖೆ ಮಾಡಿ ನಮ್ಗೆ ವರದಿ ಕೊಡಿ ಅಂತೇಳಿ. ನಿಜವಾಗ್ಲೂ ಕೂಡ ಅಂಥವ್ರಿಗೆ ಯಾವಾಗ ಅಂತಂದ್ರೆ ಪಕ್ಷ ಮತ್ತೊಂದು ಏನೋ ನೋಡ್ದಾನೆ ಸಮಾಜದಲ್ಲಿ ಯಾರಿಗೆ ಅನ್ಯಾಯ ಆಯಿತು ಅಂತದ್ರ ಬಗ್ಗೆ ಧ್ವನಿ ಎತ್ತಿ ಒಂದು ಪತ್ರವನ್ನ ಬರೆದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅವರಿಗೆ ಈ ಮುಖಾಂತರ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಕ್ ಬಯಸ್ತೇನೆ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರಿಗೆ. ಈ ರೀತಿಯಾಗಿ ಹಲವಾರು ಘಟನೆಗಳಾಗ್ತಾ ಇದೆ ನೋಡ್ರಿ. KRS ಪಾರ್ಟಿಯವರು ಯಾವುದೇ ಈಗ ಜನಸಾಮಾನ್ಯರು ಅನ್ಕೊಂಡಿದ್ರು, ಇವ್ರನ್ನೆಲ್ಲ ಜನಸಾಮಾನ್ಯರು ಏನೋ ಮಾಡ್ಕೊಂಡು ಆಗ್ತಾ ಇದ್ದಾರೆ, ಏನೋ ಇದು ಅಂತ ಅಂತ ಅಲ್ಲ ಅಲ್ಲ. ನಿಮ್ಮ ಮಕ್ಳಿಗೂ ಕೂಡ ನೀವೇನಾದ್ರೂ ಇವತ್ತು ಪ್ರಶ್ನೆ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಳಿಗೂ ಕೂಡ ಈ ರೀತಿಯಾಗಿ ಇದೇ ನಾವು ಭ್ರಷ್ಟ ವ್ಯವಸ್ಥೆಯಲ್ಲಿ ಬದುಕಬೇಕಾಗ್ತದೆ. ನಿಜವಾಗ್ಲೂ ಕೂಡ KRS ಪಾರ್ಟಿಗೆ ಒಂದು ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬನು ಮಾಡಲೇಬೇಕು. ಇಲ್ಲ ಅಂತ ಅಂದ್ರೆ ನಾವು ಈ ರಾಜಕಾರಣಿಗಳನ್ನ ಹಿಂದೆ ಅಣ್ಣ ದಮ್ಮಯ್ಯ ಅನ್ಕೊಂಡು ಹೋಗಿ ಬಕೆಟ್ ಇಟ್ಕೊಂಡು ದುಡ್ಡಿರೋನು ಸ್ಟೇಷನಲ್ಲಿ ಮತ್ತೊಂದರಲ್ಲಿ ಹೋಗಿ ಏನೋ ಒಂದು ಮಾಡ್ಕೋತಾನೆ. ಜನಸಾಮಾನ್ಯರು ಏನು ಮಾಡ್ಬೇಕ್ರಿ? ಇವತ್ತ ಪೊಲೀಸ್ನವ್ರಿಗೂ ಕೂಡ ಅವ್ರಿಗೆ ಏನಂತಾರೆ, ಸಾರ್ ಅನ್ನಂಗಿಲ್ವಂತ ಅವ್ರನ್ನ, ಅದೇನೋ ಸಾರ್ ಅನ್ನಂಗಿಲ್ಲ, ಅದು ಏನೇನೋ ಹೇಳ್ತಾರೆ ಕಣ್ರಿ ಅವ್ರು. ಅವ್ರದ್ದೇ ಆದಂತಹ ಮೆಂಟಾಲಿಟಿಗಳಿರುತ್ತೆ ಪೊಲೀಸ್ನವ್ರನ್ನ. ರೀ ಅನ್ಬಾರ್ದು, ರೀ ನೀವು ನಮ್ಮ ಸಾರ್ ಅನ್ಬೇಕು, ಹಂಗನ್ಬೇಕು, ಏಯ್ ಅಲ್ಲಿ ಕುತ್ಕೊಳ್ಳೋ ಇಲ್ಲಿ ಕುತ್ಕೊಳ್ಳೋ ಒಂಥರ ಏನು ದೌಲತ್ಗಳು ಅವ್ರ ಮಾತುಗಳು. ಇವತ್ತು ಪೊಲೀಸ್ ಸ್ಟೇಷನಲ್ಲಿ ಜನಸಾಮಾನ್ಯ ಏನಾದ್ರು ರೀ ಅದೇನೋ ಒಂದು ಕೊಡಿ ಅಂತ ಏನೋ ಒಂದು ಕೈ ಮಾಡಿ ಏನೋ ಪ್ರಶ್ನೆ ಮಾಡಿದ್ರೆ ಅವರಿಗೆ ಸಹಿಸಲ್ಲ ಅದನ್ನ. ಏಯ್ ಕುತ್ಕೊಳ್ಳೋ ನೀನು, ಏಯ್ ಇದು ಮಾಡೋ ಅಂತ ಅಂದ್ರೆ ಎಲ್ಲರಿಗೂ ನಾನು ಇದನ್ನ ಹೇಳ್ತಾ ಇಲ್ಲ, ಕೆಲವೊಂದು ಈ ರೀತಿಯಾಗಿ ದರ್ಪಗಳನ್ನ ಮೆರ್ತಕ್ಕಂಥವ್ರಿಗೆ ಮಾತ್ರ ಹೇಳಕ್ ಬಯಸ್ತೇನೆ. ಈಗ ಯಾವುದೋ ಬಳ್ಳಾರಿಯಲ್ಲಿ ಒಬ್ಬ ಪೊಲೀಸನ್ನು ಕೂಡ ನಡು ರೋಡಲ್ಲಿ ಏ ಬಾರೋ ಕಾಕಿ ಶರ್ಟ್ ಬಿಟ್ಬಿಡ್ತೀನಿ, ಏ ಬಾರೋ ನೀನು ಹಂಗೆ ಹಿಂಗೆ ಅಂತ ಅಂದ್ರೆ ನಾವು ಯೂನಿಫಾರ್ಮ್ ಹಾಕಿರೋ ಅಧಿಕಾರ ತೋರ್ಸೋದಂತಲ್ಲ. ನೀವು ಈ ರೀತಿಯಾಗಿ ರೋಡಲ್ಲಿ ಜನಸಾಮಾನ್ಯರಿಗೆ ಹೊಡೆಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಇಂಥವ್ರನ್ನ, ಇಂಥ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಇವರು ಖಂಡಿಸಿ ತಕ್ಷಣ ಇವ್ರ ಮೇಲಧಿಕಾರಿಗಳು ಸಸ್ಪೆಂಡ್ ಎಲ್ಲ ಕಿತ್ತು ಎಸಿಬೇಕು ಅನ್ನೋದು ಮಾಡಲೇಬೇಕು. ಎಷ್ಟೋ ಜನ ಇವತ್ತು ಕಳ್ತನ ಯಾಕೆ ಆಗ್ತಾ ಇದೆ? ಕಳ್ತನಗಳನ್ನ ಕರೆಕ್ಟಾಗಿ ಎಲ್ಲ ಮಾಡ್ತಾ ಇದ್ದೀರಾ, ಆದ್ರೆ ಅವರಿಗೆ ಈ ರೀತಿಯಾಗಿ ಒಂದು ಸಪೋರ್ಟ್ ಕೊಡ್ತಾ ಇರೋಂಥವ್ರು ಯಾರು? ಇವೆಲ್ಲನೂ ಕೂಲಂಕುಷವಾಗಿ ಆಗ್ತಾ ಅಂತಂದ್ರೆ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇವ್ಯಾವು ಕೂಡ ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. ಇವೆಲ್ಲನೂ ಕೂಡ ಸಮಾಜದಲ್ಲಿ ಇವೆಲ್ಲ ಯಾರು ಕುಮ್ಮಕ್ಕಿಂದ ಏನೇನು ಮಾಡ್ತಾ ಇದ್ದಾರೆ, ಏನೇನು ಆಗ್ತಾ ಇದೆ ಎಲ್ಲರೂ ಕೂಡ ಜನಸಾಮಾನ್ಯರಿಗೆ ಗೊತ್ತು. ಆದ್ರೆ ಇದನ್ನ ರಾಜಾರೋಷವಾಗಿ ಏನಾರು ಒಂದು ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಅವರನ್ನ ಕರ್ಕೊಂಡೋಗಿ ಒಂದು ಕೇಸು ಮತ್ತೊಂದು ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇದು ನಮ್ಮ ದೇಶದ ಪರಿಸ್ಥಿತಿ ಈ ತರ ಆಗಿದೆ. ನಾನು ಹಾಗಾಗಿ KRS party ಮಾಡ್ತಕ್ಕಂಥ ಕೆಲಸ ಇವತ್ತು ಎಷ್ಟೋ ಜನಕ್ಕೆ ರೇಷನ್ ಅಂಗಡಿಗಳಲ್ಲಿ ಕರೆಕ್ಟಾಗಿ ರೇಷನ್ನೇ ಕೊಡ್ತಾ ಇರಲಿಲ್ಲ. ಹೋದ್ರು ಪ್ರಶ್ನೆ ಮಾಡಿದ್ರು, ಮೊಬೈಲ್ ಹಿಡಿದ್ರು, ಅವ್ರನ್ನ ಏನು ಪ್ರಶ್ನೆ ಮಾಡಿ ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸಿದ್ರು. ಅವ್ರದ್ದು ಕಂಡ್ರೆ ನಿಜವಾದ ಕೆಲಸ ಅಂತಂದ್ರೆ, ರಾಜಕಾರಣ ಕೆಲಸ ಅಂತಂದ್ರೆ ಅವ್ರದ್ದು. ನೋಡಿ, ಈ ರೀತಿಯಾಗಿ ಯಾರು ಮಾಡಿದ್ದಾರೆ? ಇವತ್ತು ತಹಶೀಲ್ದಾರ್ ಕಚೇರಿಗೆ ಎಷ್ಟು ಜನ ಹೋಗಿ ನೇರವಾಗಿ ಕುತ್ಕೊಂಡು ಪ್ರಶ್ನೆ ಮಾಡಿದ್ದೀರಾ? ಯಾರು ಕೂಡ ಮಾಡಿಲ್ಲ. KRS party ಮಾಡಿದೆ. ಅವ್ರು ವಿಡಿಯೋ ಮಾಡಿ ಅವ್ರು ಮಾತನಾಡೋದು ಇವ್ರನ್ನ ಕೇಳಿ. ಕೆಲವೊಂದು ಅಧಿಕಾರಿಗಳು ಇವತ್ತು KRS ಪಾರ್ಟಿಗೆ ಮರ್ಯಾದೆ ಕೊಡ್ತಾರೆ ಅಂತ ಅಂದ್ರೆ ಇವರು ಮಾಡಿರುವಂಥ ಒಳ್ಳೆ ಕೆಲಸ, ಪ್ರಾಮಾಣಿಕ ದಕ್ಷದಿಂದ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ. ಅವರಿಗೆ ಎಲ್ಲರೂ ಕೂಡ ಕೆಲವೊಂದು ಅಧಿಕಾರಿಗಳು ಶ್ಲಾಘನೆ ಮಾಡ್ತಾರೆ, ನೀವು ಮಾಡ್ತಾ ಇದ್ರೆ ಒಳ್ಳೆ ಕೆಲಸ. ಅದರಲ್ಲಿ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರು ಹೇಳ್ತಾರೆ ಫೋನ್ ಮಾಡಿ, ಇಲ್ಲ ಅವ್ರಿಗೆ ತಿಳಿಸ್ಕೊಡೋಂಥ ಮಾಹಿತಿಗಳು, ನಮ್ಮ ಕಚೇರಿ ಒಳಗೆ ಇಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ನೀವು ಬಂದು ಪ್ರಶ್ನೆ ಮಾಡಿ ಅಂತೇಳಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಹಾಗಾಗಿ ನಾನು KRS ಪಾರ್ಟಿಯನ್ನು ಭಾಳ ಸಪೋರ್ಟ್, ನಾನು ಅದರ ಪಕ್ಷದಲ್ಲಿಲ್ಲ, ಆದರೆ ಅವ್ರ ಚಲನವಲನಗಳನ್ನ ನೋಡಿ ಯಾರೇ ಆಗಲಿ ಕಣ್ರಿ, ಇವತ್ತು ಒಳ್ಳೆ ಕೆಲಸವನ್ನು ಮಾಡ್ತಾ ಇರತಕ್ಕಂಥವ್ರು ಯಾರೇ ಆಗಲಿ ಅವರಿಗೆ ಬೆಂಬಲವಾಗಿ ನಿಲ್ತಕ್ಕಂಥ ಕೆಲಸವನ್ನು ನಾವು ಸಮಾಜದಲ್ಲಿ ನಾವು ನೀವು ಮಾಡಲೇಬೇಕಾಗ್ತದೆ. ಇಲ್ಲ ಅಂತಂದರೆ ಅದನ್ನ ನೋಡ್ಕೊಂಬಿಟ್ಟು ನಾವು ನಮಗೆ ಯಾಕೆ ಬೇಕಪ್ಪ ಇದು ಅಂತಂದರೆ ನಮ್ಮ ಸಮಾಜ ಎಲ್ಲಿ ಉದ್ಧಾರ ಆಗುತ್ತೆ? ಎಲ್ರಿ ಉದ್ಧಾರ ಆಗುತ್ತೆ? ಎಲ್ಲಿ ಉದ್ಧಾರ ಆಗಲ್ಲ. ನೋಡಿ, ನಿಂಗೇಗೌಡರು ಅನ್ನೋರು ಇದ್ರು, ಅವ್ರ ಪಾಪ ಒಂದು ಆಕ್ಸಿಡೆಂಟಲ್ಲಿ ಅವ್ರ ಉಪಾಧ್ಯಕ್ಷರಾಗಿದ್ದು KRS ಪಾರ್ಟಿಲಿ ಅವ್ರು ಮೃತಪಟ್ಟರು. ಅವ್ರ ಮಾತುಗಳು, ಅವರು ಸಮಾಜಕ್ಕೆ ಒಳ್ಳೇದು ಮಾಡಲೇಬೇಕು ಅಂತೇಳಿ ಸರ್ಕಾರಿ ಕೆಲಸವನ್ನು ಬಿಟ್ಟು ಬಂದು KRS ಪಾರ್ಟಿಯನ್ನು ಸೇರಿಕೊಂಡು ಹಗಲು ರಾತ್ರಿ ಪಾದಯಾತ್ರೆ ಆಗಿರ್ಬೋದು, ಹಲವಾರು ಹೋರಾಟ ಆಗಿರ್ಬೋದು, ಅದೆಲ್ಲ ವಿಚಾರಗಳನ್ನು ನೋಡಿದರೆ ನಿಜವಾಗ್ಲೂ ಕೂಡ ಸಮಾಜದಲ್ಲಿ ಇಂಥವ್ರು ಬೇಕು ಅನಿಸುತ್ತೆ. ಪ್ರತಿಯೊಬ್ಬರು ಕೂಡ ಅವ್ರ ಥರನೇ ಆಗಬೇಕು. KRS party ಇರ್ತಾರಂಥ ಸೈನಿಕರ ಬಗ್ಗೆ ಎಲ್ಲರೂ ಕೂಡ ಆಗಲೇಬೇಕು. ರಾಜಕಾರಣಿಗಳ ಹಿಂದೆ ನಾವು ಆ ಪಕ್ಷ ಈ ಪಕ್ಷ ಅನ್ನೋದು ಹೋಗೋದು ಬಿಟ್ಟು ಇಂಥವ್ರು ಹೋಗಿ ಧ್ವನಿ ಧ್ವನಿ ಗೂಡಿಸೋ ಮುಖಾಂತರ ಇಂಥವ್ರಿಗೆ ಸಪೋರ್ಟ್ ಮಾಡಿದರೆ ನಿಜವಾಗ್ಲೂ ನಮ್ಮ ಸಮಾಜ ಉದ್ಧಾರ ಆಗುತ್ತೆ ಅಂತ ಹೇಳಕ್ ಬಯಸ್ತೇನೆ. ಹಾಗೆ ಏನು ರಾಜ್ಯ ಅಧ್ಯಕ್ಷರಿದ್ದಾರೆ ರವಿಕೃಷ್ಣ ಸರ್ ಇದ್ದಾರಲ್ಲ, ಅವ್ರಿಗೆ ನೋಡಿ ಲಂಚ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಹಗಲು ರಾತ್ರಿ ಅವರು ಶ್ರಮ ವಹಿಸ್ತಾ ಇದ್ದಾರಲ್ಲ, ಅವ್ರ ಹೋರಾಟಗಳನ್ನ ನಾನು ಸುಮಾರು ವರ್ಷಗಳಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ. ನೋಡಿ, ಸೋಷಿಯಲ್ ಮೀಡಿಯಾವನ್ನು ಒಂದು ಆಧಾರವಾಗಿ ಇಟ್ಕೊಂಡು ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅಂತ ತೋರಿಸ್ಕೊಟ್ಟಂಥ ಪಕ್ಷ ಯಾವ್ದಾದ್ರು ಇತ್ತು ಅಂತ ಅಂದರೆ ಅದು ಕರ್ನಾಟಕ ಏನು KRS party ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಹಲವಾರು ನೋಡಿ ಅವ್ರು ಯಾವ ಥರ ಮಾಡ್ತಾ ಇದ್ದಾರೆ, ಅವ್ರನ್ನ ಒಂದು ಒಂದು ದೇಹ ಹಿಡ್ಕೊಂಡು ಸಮಾಜದಲ್ಲಿ ಆಗುಹೋಗುಗಳ ಪ್ರಶ್ನೆ ಮಾಡಿಕೊಂಡು ಎಲ್ಲ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಸಿಂಹ ಸ್ವಪ್ನ ಆಗಿದ್ದಾರೆ ಇವರು. ಎಲ್ಲರೂ ಕೂಡ ಇವತ್ತು ಹಳ್ಳಿ ಕಡೆ ಏನಾರು KRS party ಅಯ್ಯೋ ಅವ್ರು ಏನೋ ಬಂದ್ಬಿಟ್ಟು ಪ್ರಶ್ನೆ ಮಾಡ್ಬಿಡ್ತಾರಪ್ಪ ಹಂಗೆ ಹಿಂಗೆ ಅಂತ ಹೇಳಿ ಒಂದು ಭಯ ವಾತಾವರಣವನ್ನ ನಿರ್ಮಾಣ ಮಾಡಿದಾರಲ್ಲ, ನಿಜವಾಗ್ಲೂ ಕೂಡ KRS ಪಾರ್ಟಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಯಾರೇ ಆಗಲಿ, ಪ್ರಗತಿಪರ ಚಿಂತಕರು ಮತ್ತೊಬ್ಬರು ಎಲ್ಲರೂ ಕೂಡ ಹಲವಾರು ಜನ ಇವತ್ತು ಮಾದೇಕ್ನಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಹಲವಾರು ಸಂಘಟನೆಗಳು, ಸ್ವಲ್ಪ ಬೆಳ್ಳೆಣಿಕೆ ಸಂಘಟನೆಗಳು ಅವರಿಗೆ ಬೆಂಬಲ ಸೂಚಿಸಿದೆ. ಆದರೆ ಪ್ರತಿಯೊಬ್ಬರು ಕೂಡ ಅವ್ರು ಮಾಡ್ತಕ್ಕಂಥ ಕೆಲವರಿಗೆ ಅನಿಸ್ಬೋದು, ಏ KRS ಪಾರ್ಟಿಯವರು ಗಲಾಟೆಗೆ ಹೋಗ್ತಾರೆ ಹಂಗೆ ಹಿಂಗೆ, ಅದೆಲ್ಲ ಕಣ್ರಿ. ನಾವು ಧೈರ್ಯದಿಂದ ಮಾತನಾಡಬೇಕಾದ್ರೆ ಯಾವುದಕ್ಕೂ ಅಂಜಿದೆ ಅಳುತ್ತೇನೆ ಅವ್ರನ್ನ ಅಧಿಕಾರಿ ನಮ್ಮ ಸೇವೆ ಮಾಡ್ತಕ್ಕಂಥ ಇರತಕ್ಕಂಥವ್ರು ಅವ್ರನ್ನ ನಾವು ಪ್ರಶ್ನೆ ನೇರವಾಗಿ ಪ್ರಶ್ನೆ ಮಾಡ್ಬೇಕು. ಅವ್ರನ್ನ ಏನ್ರಿ ನಿಮ್ಮ ಕೈಲಿ ಕೆಲಸ ಆಗಲ್ಲ, ಮರ್ಯಾದೆಯಾಗಿ ಕಾನೂನುಬದ್ಧವಾಗಿ ನಾವು ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆದ್ರೆ ಕೆಲವೊಂದು ಅಧಿಕಾರಿಗಳಿಗೆ ಗಟ್ಟಿಯಾಗಿ ಧ್ವನಿಯಲ್ಲಿ ಮಾತನಾಡಿದ್ರೆ ಅವ್ರಿಗೆ ಸಹಿಸಕ್ಕಾಗಲ್ಲ. ನಾನು ಆಗ್ಲೇ ಹೇಳಿದೆ, ಸಹಿಸಕ್ಕಾಗಲ್ಲ ಅವ್ರಿಗೆ. ಆ ರೀತಿಯಾಗಿ ಅವ್ರನ್ನ ಬೆದರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. KRS party ಯಾವುದಕ್ಕೂ ಹಂಚಿದೇನೆ ಅವರಿಗೆ ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ ರವಿಕೃಷ್ಣ ಸರ್ ಅವರು. ಅಂದ್ರೆ ಕಾನೂನುಬದ್ಧವಾಗಿ ನಮಗೆ ಹೊಡಿತೀರಾ ಹೊಡೀರಿ, ಆದರೆ ಮೊಬೈಲ್ಗಳಲ್ಲಿ ವಿಡಿಯೋವನ್ನು ಮಾಡ್ಕೊಂಡು ಚಿತ್ರೀಕರಣ ಮಾಡಿಕೊಂಡು ಅವ್ರ ಮೇಲೆ ಯಾವ ರೀತಿಯಾಗಿ ಕಾನೂನುಬದ್ಧವಾಗಿ ಕ್ರಮವನ್ನು ಜರುಗಿಸ್ಬೋದು ಅಂತ ಹಾಗಾಗಿ ಹೇಳ್ಕೊಟ್ಟಿರುವಂಥವ್ರು ಆ ಒಂದು ಪಕ್ಷದ ಅಧ್ಯಕ್ಷರು. ನಿಜವಾಗ್ಲೂ ಕೂಡ ಇವತ್ತು KRS party ಅವರು ಎಲ್ಲೇ ಒಂದು ಗುಂಪುಗಾರಿಕೆ ಗುಂಪು ಕಟ್ಕೊಂಡು ಹೋಗ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಅವರೆಲ್ಲರ ಕೈಲೂ ಕೂಡ ಒಂದು ಅವರವರ ಮೊಬೈಲಲ್ಲಿ ವಿಡಿಯೋವನ್ನು ಮಾಡ್ತಾರೆ. ಯಾಕೆಂತಂದ್ರೆ ನಾಳೆ ದಿವಸ ಇವರು ಕಾನೂನು ಕೈ ತಗೊಂಡ್ರು ಅಂತ ಆಗಬಾರ್ದು.
ಕಾನೂನು ಅಡಿಯಲ್ಲೇ ನಾವು ಹೋಗಬೇಕು, ಕಾನೂನು ಮುಖಾಂತರ ಅವನಿಗೆ ಸರಿಯಾಗಿ ಪಾಠವನ್ನು ಕಲಿಸ್ಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ವಿಡಿಯೋವನ್ನು ಮಾಡ್ಕೊಂಡೋಗಿ ಅವ್ರಿಗೆ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರಲ್ಲ, ಇದು ಕಂಡ್ರೆ ನಿಜವಾದ ಸಾಧನೆ ಅಂತಂದರೆ, ನಿಜವಾದ ಸಮಾಜದ ಚಿಂತಕರು ಅಂತಂದರೆ ಇವರನ್ನ ನಿಜವಾಗ್ಲೂ ಕೂಡ ಶ್ಲಾಘನೆ ಮಾಡಲೇಬೇಕು ಪ್ರತಿಯೊಬ್ಬರು. ಹಾಗಾಗಿ ಈ ವಿಚಾರವನ್ನು ಹಿಡ್ಕೊಂಡು ನಾನೊಬ್ಬ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ನನಗೆ ತಿಳಿದರ ಮಟ್ಟಿಗೆ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಹೊರತು ನನಗೆ ಬೇರೆ ನಾ ಇವತ್ತಿರ್ತೀವಿ, ನಾಳೆಗೆ ಸಾಯ್ತೀವಿ. ಈಗ ನಾವು ಸುಮ್ಮನೆ ಬದುಕ್ಬಿಟ್ಟು ಈ ಭೂಮಿ ಮೇಲೆ ಹೋದ್ರೆ ಏನೂ ಆಗಲ್ಲ. ಈ ಸಮಾಜದ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಪ್ರತಿಯೊಬ್ಬನಿಗೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಮಾಡಲೇಬೇಕು. ನಾವು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಈ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಪ್ರತಿಯೊಬ್ಬನು ಕೂಡ ಪ್ರಶ್ನೆ ಮಾಡಲೇಬೇಕು. ಹಾಗಾಗಿ ನಾನು ಕೂಡ ದಿಟ್ಟ ನಿರಂತರ ಈ ಥರ ನನಗೆ ಕಂಡು ಬಂದ ನನಗೆ ಗೊತ್ತಿರುವಂಥ ವಿಚಾರಗಳನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ಗಳಲ್ಲೇ ಹಾಕ್ತಾ ಇರ್ತೀನಿ. ದಯಮಾಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಇಲ್ಲ ಏನೋ ಶೇರ್ ಮಾಡ್ತೀರಾ ಮಾಡಿ. ಇದರಲ್ಲಿ ಯಾರು ನೋಡಿ ಪಾಡಿ ಅಂತ ಹೇಳಿ ನಾನು ಬಲವಂತ ಮಾಡಲ್ಲ. ನಾನು ಸಮಾಜದಲ್ಲಿ ಹುಟ್ಟಿದ್ದೀನಿ, ಏನೋ ಒಂದೆರಡು ಧ್ವನಿಯನ್ನು ಎತ್ತಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇಂಥ ಕೆಲಸಗಳನ್ನು ಮಾಡ್ತೇನೆ ಸ್ನೇಹಿತರೆ. ಹಾಗಾಗಿ ಒಂದು ವಿಡಿಯೋವನ್ನು ಮಾಡ್ತೇನೆ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಅಂತಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಗಾಂಧಿ ಜಯಂತಿಯ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಗಾಂಧೀಜಿ ತತ್ವಗಳನ್ನು ಅಳವಡಿಸ್ಕೊಂಡು ಸಮಾಜದಲ್ಲಿ ಆಗುಗಳಿಂದ ಶಾಂತಿ ಸೌಹಾರ್ದತೆಯಿಂದ ಪ್ರಶ್ನೆ ಮಾಡಿ ಜನಸಾಮಾನ್ಯರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಇಲ್ಲ ಅಂತ ಅಂದರೆ ನಮ್ಮ ಮುಂದಿನ ಪೀಳಿಗೆ ಕೂಡ ಭ್ರಷ್ಟಾಚಾರದಲ್ಲಿ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಲಂಚ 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 ಇದನ್ನು ಮುಕ್ತ ಮಾಡಲಿಕ್ಕೆ KRS ಪಾರ್ಟಿಯನ್ನು ಸೇರ್ಕೊಳ್ಳಿ, KRS ಪಾರ್ಟಿಗೆ ಸಪೋರ್ಟ್ ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ KRS ಪಾರ್ಟಿಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲೇಬೇಕು KRS party ಅಂತ ಕೊಟ್ಟಿದ್ದೆ. ಅವರಿಗೂ ಕೂಡ ನಮ್ಮ ಬೆಂಬಲವನ್ನು ನಾವು ಸೂಚಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.